ಇಂದಿನ ವಿಡಿಯೋದಲ್ಲಿ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಾಘ ಮಾಸವು ಯಾವಾಗ ಪ್ರಾರಂಭವಾಗಿ ಯಾವಾಗ ಸಮಾಪ್ತಿಗೊಳ್ಳುತ್ತದೆ, ಈ ಮಾಸದಲ್ಲಿ ಮಾಡುವ ದಾನಗಳು ಯಾವುವು, ಇದರ ವಿಶೇಷತೆ ಏನು, ಮಾಘ ಮಾಸದಲ್ಲಿ ಬರುವ ಹಬ್ಬ ಹರಿದಿನಗಳ ಬಗ್ಗೆ ಮತ್ತು ಹುಣ್ಣಿಮೆ ಅಮಾವಾಸ್ಯೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ. ಮಾಘ ಮಾಸವು ಪುಷ್ಯ ಮಾಸದ ನಂತರ ಬರುವ ಮಾಸವಾಗಿದೆ. ಮಾಘ ಮಾಸವು ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಹನ್ನೊಂದನೇ ಮಾಸವಾಗಿದೆ. ಕಾರ್ತಿಕ ಮಾಸವು ಅತ್ಯಂತ ಸರ್ವಶ್ರೇಷ್ಠವಾದ ಮಾಸವಾಗಿದೆ. ಆದರೆ ಮಾಘ ಮಾಸವು ಕಾರ್ತಿಕ ಮಾಸಕ್ಕಿಂತಲೂ ಲಕ್ಷಪಟ್ಟು ಶ್ರೇಷ್ಠವಾದ ಮಾಸವಾಗಿದೆ. ಆರೋಗ್ಯ ಹಾಗೂ ಪುಣ್ಯ ಪ್ರಾಪ್ತಿಗಾಗಿ ಹೆಸರುವಾಸಿಯಾದ ಮಾಸ ಇದಾಗಿದೆ. ಎಲ್ಲ ಮಾಸಗಳಿಗೆ ಹೋಲಿಕೆ ಮಾಡಿದರೆ ಮಾಘ ಮಾಸದಲ್ಲಿ ಶುಭ ಮುಹೂರ್ತಗಳು ಅಧಿಕವಾಗಿರುತ್ತವೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಾಘ ಮಾಸವು ಜನವರಿ ಹತ್ತೊಂಬತ್ತನೇ ತಾರೀಕು ಸೋಮವಾರದಿಂದ ಪ್ರಾರಂಭವಾಗಿ ಫೆಬ್ರವರಿ ಹದಿನೇಳನೇ ತಾರೀಕು ಮಂಗಳವಾರದ ದಿವಸ ಸಮಾಪ್ತಿಗೊಳ್ಳುತ್ತದೆ. ಅತ್ಯಂತ ಮಂಗಳಕರವಾದ ಮಾಘ ಮಾಸದಲ್ಲಿ ವಸಂತ ಪಂಚಮಿಯು ಮಾಘ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ತಿಥಿಯಂದು ಅಂದರೆ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಇಪ್ಪತ್ತ್ಮೂರನೇ ತಾರೀಕು ಶುಕ್ರವಾರದ ದಿವಸ ವಸಂತ ಪಂಚಮಿಯು ಬಂದಿದೆ. ಮಾಘ ಮಾಸದ ಶುಕ್ಲ ಪಕ್ಷದ ಏಳನೇ ದಿನವೇ ರಥಸಪ್ತಮಿಯು ಬರುತ್ತದೆ. ಈ ವರ್ಷ ರಥಸಪ್ತಮಿಯು ಜನವರಿ ಇಪ್ಪತ್ತೈದನೇ ತಾರೀಕು ರವಿವಾರದ ದಿವಸ ಬಂದಿದೆ. ಮಾಘ ಮಾಸದ ಶುಕ್ಲ ಪಕ್ಷದ ಅಷ್ಟಮಿಯ ತಿಥಿಯ ದಿವಸ ಭೀಷ್ಮಾಷ್ಟಮಿಯು ಬಂದಿದೆ. ಅಂದರೆ ಜನವರಿ ಇಪ್ಪತ್ತಾರನೇ ತಾರೀಕು ಸೋಮವಾರದ ದಿವಸ ಭೀಷ್ಮಾಷ್ಟಮಿಯು ಬಂದಿದೆ. ಮಾಘ ಮಾಸದಲ್ಲಿ ಭಾರತ ಹುಣ್ಣಿಮೆಯು ಫೆಬ್ರವರಿ ಒಂದನೇ ತಾರೀಕು ರವಿವಾರದ ದಿವಸ ಬಂದಿದೆ. ಮಾಘ ಮಾಸದಲ್ಲಿ ಸಂಕಷ್ಟ ಚತುರ್ಥಿಯು ಫೆಬ್ರವರಿ ಐದನೇ ತಾರೀಕು ಗುರುವಾರದ ದಿವಸ ಬಂದಿದೆ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯ ದಿವಸ ಮಹಾಶಿವರಾತ್ರಿಯನ್ನು ಆಚರಿಸಲಾಗುತ್ತದೆ. ಈ ವರ್ಷ ಮಹಾಶಿವರಾತ್ರಿಯು ಫೆಬ್ರವರಿ ಹದಿನೈದನೇ ತಾರೀಕು ರವಿವಾರದ ದಿವಸ ಬಂದಿದೆ. ಮಾಘ ಮಾಸದಲ್ಲಿ ಪುಣ್ಯಪ್ರಾಪ್ತಿಗಾಗಿ ಮಾಘ ಸ್ನಾನವನ್ನು ಮಾಡಬೇಕು. ಮಾಘ ಮಾಸದಲ್ಲಿ ನದಿ ಹಾಗೂ ಜಲಮೂಲಗಳಿಗೆ ಸಕಲ ದೇವತೆಗಳ ಪ್ರಭಾವವಿರುತ್ತದೆ. ಆದ ಕಾರಣ ಮಾಘ ಮಾಸದಲ್ಲಿ ಪವಿತ್ರ ಕ್ಷೇತ್ರಗಳಿಗೆ ಭೇಟಿ ನೀಡಿ ಅಲ್ಲಿನ ನದಿ, ಸರೋವರ, ಸಮುದ್ರಗಳಲ್ಲಿ ಪವಿತ್ರ ಸ್ನಾನವನ್ನು ಕೈಗೊಂಡರೆ ಸಕಲ ಪಾಪಗಳು ಕಳೆಯುತ್ತವೆ ಎಂಬ ನಂಬಿಕೆ ಇದೆ.
ಮಾಘ ಮಾಸದ ಭಾರತ ಹುಣ್ಣಿಮೆಯವರೆಗೂ ಮಾಘ ಸ್ನಾನವನ್ನು ಮಾಡಬಹುದು. ಮಾಘ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನವನ್ನು ಮಾಡಿದರೆ ಪಾಪಕರ್ಮಗಳು ದೂರವಾಗುತ್ತವೆ. ಮಾಘ ಮಾಸದಲ್ಲಿ ಸ್ನಾನದ ನಂತರ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದು ಅತ್ಯಂತ ಮಂಗಳಕರವಾಗಿದೆ. ಇದರಿಂದ ತೇಜಸ್ಸು, ಸಮೃದ್ಧಿ, ಬುದ್ಧಿ ಪ್ರಾಪ್ತವಾಗುತ್ತವೆ. ಮಾಘ ಮಾಸದಲ್ಲಿ ವಿಷ್ಣು ಹಾಗೂ ಸೂರ್ಯದೇವನನ್ನು ಪೂಜಿಸುವುದರಿಂದ ಮರಣಾನಂತರ ಮೋಕ್ಷ ದೊರೆಯುತ್ತದೆ. ಮಾಘ ಮಾಸವು ವಿಷ್ಣುವಿಗೆ ಪ್ರಿಯವಾದ ಮಾಸವಾಗಿದೆ. ಆದ್ದರಿಂದ ಮಾಘ ಮಾಸದಲ್ಲಿ ವಿಷ್ಣುವಿನ ಸಹಸ್ರನಾಮಗಳನ್ನು ಮತ್ತು ಭಗವದ್ಗೀತೆಯನ್ನು ಪಾರಾಯಣ ಮಾಡುವುದರಿಂದ ಭಗವಾನ್ ವಿಷ್ಣುವಿನ ಆಶೀರ್ವಾದ ದೊರೆಯುತ್ತದೆ. ಮಾಘ ಮಾಸದಲ್ಲಿ ತುಪ್ಪ, ಗೋಧಿ, ಭಗವದ್ಗೀತೆ, ಎಳ್ಳು ಬೆಲ್ಲ ಮತ್ತು ವಸ್ತ್ರಗಳನ್ನು ದಾನ ಮಾಡುವುದು ತುಂಬ ಶ್ರೇಯಸ್ಕರವಾಗಿದೆ. ಮಾಘ ಮಾಸದಲ್ಲಿ ಎಳ್ಳು ದಾನ ಮಾಡುವುದರಿಂದ ಶನಿದೇವನ ಕಾಟ ಇರುವುದಿಲ್ಲ ಮತ್ತು ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ಮಾಘ ಮಾಸದಲ್ಲಿ ಮಹಾಶಿವರಾತ್ರಿಯು ಬರುವುದರಿಂದ ಈ ಮಾಸದಲ್ಲಿ ಶಂಕರನ ಆರಾಧನೆ ಮಾಡುವುದು ಅತ್ಯಂತ ಶುಭಕರ. ಮಾಘ ಮಾಸದಲ್ಲಿ ಶಿವಲಿಂಗಕ್ಕೆ ಅಭಿಷೇಕವನ್ನು ಮಾಡಿದರೆ ರೋಗ ರುಜಿನಗಳು ದೂರವಾಗುತ್ತವೆ ಹಾಗೂ ರುದ್ರಾಭಿಷೇಕವನ್ನು ಮಾಡುವುದರಿಂದ ಸಕಲ ಇಷ್ಟಾರ್ಥಗಳು ಈಡೇರುತ್ತವೆ. ಹೀಗೆ ತನುಮನ ಧನದಿಂದ ಶ್ರದ್ಧಾಭಕ್ತಿಯಿಂದ ಪವಿತ್ರವಾದ ಮಾಘ ಮಾಸದಲ್ಲಿ ವಿಷ್ಣು ಶಂಕರನನ್ನು ಪೂಜಿಸಿ ಅನೇಕ ಶುಭ ಫಲಗಳನ್ನು ಪಡೆಯಿರಿ. ಮಾಘ ಸ್ನಾನ ಮಾಡಿ ಪುಣ್ಯವನ್ನು ಪಡೆಯಿರಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.